ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅನ್ನುವಂಥ ಹಠ, ಆ ಛಲ ಇದ್ದರೆ ಖಂಡಿತವಾಗಿಯೂ ಕೂಡ ಸಾಧಿಸಬಹುದು. ಇದಕ್ಕೆ ಒಂದು ಮಹಿಳೆ ಕೂಡ ಉದಾಹರಣೆ ಆಗಿದ್ದಾರೆ. ಸೊ ಯಾವ ಕ್ಷೇತ್ರದಲ್ಲಿ ಸಾಧನೆ ಇದೆ, ಆ ಮಹಿಳೆ ಯಾರು, ಏನು ಮಾಡ್ತಿದ್ದಾರೆ, ಅದರ ಒಂದು ವರದಿ ನಿಮ್ಮ ಮುಂದೆ.
ಬೆಂಗಳೂರಿನ ಕರಿದೋಸಾ ಸ್ಟಾಲ್ ಮಾಲೀಕರಾದ ವೀಣಾ ಅಂಬರೀಶ್ ಎಂಬ ಯುವತಿಯ ಸ್ಫೂರ್ತಿದಾಯಕ ಕಥೆ ಇದು. ಭರತನಾಟ್ಯ ಕಲಾವಿದೆಯಾದ ವೀಣಾ ತನ್ನ 17ನೇ ವಯಸ್ಸಿನಲ್ಲಿ ಬಸ್ ಅಪಘಾತವೊಂದರಲ್ಲಿ ಬಲಗಾಲನ್ನ ಕಳೆದುಕೊಳ್ತಾರೆ. ಈ ಭೀಕರ ಅಪಘಾತದ ಆಘಾತದಿಂದ ಖಿನ್ನತೆಗೆ ಜಾರಿದ್ದ ವೀಣಾ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ನಿರ್ಧರಿಸಿದ್ದು ಉಂಟು. ಕೊನೆಗೆ ಅಂಗವೈಕಲ್ಯ ಕೇವಲ ದೇಹಕ್ಕೆ ಹೊರತು ಮನಸ್ಸಿಗಲ್ಲ ಎಂದು ಬದುಕುವ ದೃಢ ನಿರ್ಧಾರ ಮಾಡಿ ವಿದ್ಯಾಭ್ಯಾಸವನ್ನ ಮುಂದುವರೆಸಿ ಎಂಬಿಎ ಪದವಿಯನ್ನ ಪಡೆದು IT ಕಂಪನಿಯೊಂದರಲ್ಲಿ ವೀಣಾರಿಗೆ ಕೆಲಸವೂ ಸಿಗತ್ತೆ. ಆದರೆ ಸುದೀರ್ಘ ಕಾಲ ಕುಳಿತು ಕೆಲಸ ಮಾಡಲು ಸಾಧ್ಯವಾಗದ ಕಾರಣ IT ಕೆಲಸವನ್ನ ಬಿಡಬೇಕಾಗತ್ತೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಧೃತಿಗೆಡದೆ ನಿಲ್ಲಬೇಕು. ಜೆಪಿ ನಗರದಲ್ಲಿ ಕರಿದೋಸ ಎಂಬ ಸ್ಟಾಲ್ ನಡೆಸುವ ಮಹಿಳೆಯ ಸಾಧನೆಯ ಹಾದಿಯನ್ನ VVS Lakshman ತಮ್ಮ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಈಗ ವೀಣಾ ಅಂಬರೀಶ್ ಪ್ರತಿದಿನ ಬೆಳಗ್ಗೆ 4:30ಕ್ಕೆ ತಮ್ಮ ಕೆಲಸ ಆರಂಭಿಸ್ತಾರೆ. jp nagar 7ನೇ ಫೇಸ್ನಲ್ಲಿ ತಮ್ಮ ಸ್ಟಾಲ್ ನಡೆಸ್ತಾರೆ. ಸವಾಲಿನ ದಿನಗಳು ಮತ್ತು ಅವರ ಪಯಣ ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ ಎಂದು VVS Lakshman ಬಣ್ಣಿಸಿದ್ದಾರೆ. 2023ರಲ್ಲಿ ಆರಂಭಿಸಿದ ಸ್ಟಾಲ್ ಈಗ ಯಶಸ್ವಿಯಾಗಿ ವ್ಯಾಪಾರದತ್ತ ತೆರಳಿದೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಧೃತಿಗೆಡದೆ ಗಟ್ಟಿಯಾಗಿ ನಿಲ್ಲಬೇಕು ಎನ್ನೋ ವೀಣಾ ನಿಲುವು ನಮ್ಮೆಲ್ಲರಿಗೂ ಸ್ಫೂರ್ತಿ ಎಂದು VVS Lakshman ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.